ಇದು shirlalu ಗ್ರಾಮದ ಅಂತರ್ಗಂಗೆಯಲ್ಲಿ ನಡೆದಿರುವಂತಹ ಗುಡ್ಡ ಕುಸಿತ ಪ್ರಕರಣ. ಭಯದಿಂದ ಈ ಮನೆಯವರು ನಿದ್ದೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಇಲ್ಲಿನ ಗ್ರಾಮ ಪಂಚಾಯತ್ ಆಗಿರ್ಬೋದು, ಸ್ಥಳೀಯ ಆಡಳಿತ ಆಗಿರ್ಬೋದು, ಅದರ ಜೊತೆಗೆ ತಾಲೂಕು ಆಡಳಿತ ಆಗಿರ್ಬೋದು, ಇದಕ್ಕೆ ಬೇಕಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕು. ನಾವೀಗ ಬೆಳ್ತಂಗಡಿ ತಾಲೂಕಿನ shirlalu ಗ್ರಾಮದ ಅಂತರ್ಗಂಗೆ ಬಳಿ ಇದ್ದೇವೆ. ರಾಜ್ಯದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಅದರಲ್ಲೂ ದಕ್ಷಿಣ ಕನ್ನಡ ಬೆಳ್ತಂಗಡಿ ತಾಲೂಕಿನಲ್ಲಂತೂ ನಿರಂತರವಾಗಿ ಮಳೆ ಸುರಿತಾ ಇದೆ. ಅದರ ಪರಿಣಾಮ ಅಲ್ಲಲ್ಲಿ ಗುಡ್ಡ ಕುಸಿತ ಉಂಟಾಗ್ತಾ ಇದೆ. ನಾವೀಗ ಗಮನಿಸಬಹುದು, ಅಂತರಗಂಗೆಯ ಬಳಿ ದೊಡ್ಡದಾದಂತಹ ಒಂದು ಗುಡ್ಡ ಕುಸಿದಿದೆ. ಮನೆ ಹತ್ರನೇ ಗುಡ್ಡ ಕುಸಿದು ಕುಸಿದು ಮನೆ ಹತ್ರ ಬಂದಿದೆ. ಇನ್ನಷ್ಟು ಗುಡ್ಡ ಕುಸಿಯುವಂತಹ ಸಾಧ್ಯತೆ ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು ಎಷ್ಟರ ಮಟ್ಟಿಗೆ ಗುಡ್ಡ ಕುಸಿದಿದೆ ಅಂತ ಹೇಳಿದ್ರೆ ಒಂದು 40 ಫೀಟ್ನಷ್ಟು ಗುಡ್ಡ ಕುಸಿದಿರುವಂತದ್ದು. ಸ್ವಲ್ಪ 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 ಹಾಗೆ ಮಣ್ಣು ಕೆಳಗೆ ಉರುಳ್ತಾ ಇದೆ. ಮಣ್ಣು ಉರುಳುವಂತಹ ಸಂದರ್ಭದಲ್ಲಿ ಈ ಮನೆಯವರಿಗೆ ಭಯ ಕೂಡ ಉಂಟಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಇನ್ನಷ್ಟು ಗುಡ್ಡ ಕುಸಿದಂತಹ ಸಂದರ್ಭದಲ್ಲಿ ಮನೆಗೆ ಹಾನಿ ಆಗ್ಬೋದು, ಮನೆಯಲ್ಲಿ ನಾವು ಹೇಗೆ ಇರೋದು ಎನ್ನುವಂತಹ ಒಂದು ಪ್ರಶ್ನೆ ಅವರಿಗೆ ಕಾಡ್ತಾ ಇದೆ. ಖಂಡಿತವಾಗ್ಲೂ ನೀವು ಒಂದು ದೃಶ್ಯದಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಗುಡ್ಡ ಕುಸಿತದ ಜೊತೆಗೆ ಮಣ್ಣಿನ ಜೊತೆಗೆ ಮರಗಳು ಕೂಡ ಉರುಳುವಂತಹ ಎಲ್ಲಾ ದೃಶ್ಯಗಳು ನೀವು ಈ ಒಂದು ದೃಶ್ಯಗಳಲ್ಲಿ ಕಾಣಬಹುದು. ಸೊ ಯಾವ ರೀತಿಯಾಗಿ ಗುಡ್ಡ ಕುಸಿದಿದೆ ಅಂತ ಹೇಳಿದ್ರೆ ಈ ಒಂದು ವಿದ್ಯುತ್ನ ಕಂಬ ಏನಿದೆ, ವಿದ್ಯುತ್ ಕಂಬಕ್ಕೂ ಹಾನಿಯಾಗಿದೆ. ಅದನ್ನ ಒಂದು ಹಗ್ಗದ ಮೂಲಕ ಕಟ್ಟಲಾಗಿದೆ. ಆದ್ರೆ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸಬಹುದು. ಯಾಕೆಂತ ಹೇಳಿದ್ರೆ ಮಣ್ಣು ಮಳೆ ಬರ್ತಾ ಇದೆ. ಮಳೆ ಬಂದಂತ ಸಂದರ್ಭದಲ್ಲಿ ಈ ಮಣ್ಣು ಹದ ಆಗ್ತದೆ. ಮಣ್ಣು ಹದ ಆದ ಸಂದರ್ಭದಲ್ಲಿ ಗುಡ್ಡ ಕುಸಿತ ಉಂಟಾಗ್ತದೆ. ಅದೇ ರೀತಿಯಾದ ಸಮಸ್ಯೆಗಳು ಇಲ್ಲಿ ಕೂಡ ಉಂಟಾಗಿರುವಂತದ್ದು ನೀವು ಈ ದೃಶ್ಯಗಳಲ್ಲಿ ಗಮನಿಸಬಹುದಾಗಿದೆ. ಮನೆಯಿಂದ ಜಸ್ಟ್ ಒಂದು 2 ಫೀಟ್ನಷ್ಟು ಅಂತರದಲ್ಲಿ ಮಣ್ಣು ಬಿದ್ದಿರುವಂತದ್ದು. ಮಣ್ಣಿನ, ಅದೇ ನಾನು ಹೇಳ್ದಾಗೆ ಮಣ್ಣು ಕೇವಲ ಒಂದು 3-4 ಫೀಟ್ನಷ್ಟು ಎತ್ತರಕ್ಕೆ ಮಣ್ಣು ಬಿದ್ದಿದೆ. ಇನ್ನಷ್ಟು ಮಣ್ಣುಗಳು ಬೀಳುವಂತಹ ಸಾಧ್ಯತೆ ಇದೆ. ಇಲ್ಲಿ ಮನೆಯವರು ಕೂಡ ಇದ್ದಾರೆ. ಮನೆಯವರು ಕೂಡ ಭಾರಿ ಆತಂಕದಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಇವತ್ತು ನಿದ್ದೆ ಮಾಡ್ಲಿಕ್ಕೆ ಅವರು ಭಯದಿಂದಲೇ ನಿದ್ದೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕೆಂತ ಹೇಳಿದ್ರೆ ಇನ್ನಷ್ಟು ಮಣ್ಣು ಕುಸಿಯುವಂತಹ ಸಾಧ್ಯತೆ ಇದೆ. ಮಣ್ಣು ಮನೆ ಹತ್ರ ಬಂದ್ರೆ ಅಥವಾ ಮಣ್ಣು ಮನೆಗೆ ಇನ್ನಷ್ಟು ಬಿದ್ದರೆ ಯಾವ ರೀತಿಯಾದ ಸಮಸ್ಯೆಗಳು ಉಂಟಾಗ್ಬೋದು ಅಂತ ಎನ್ನುವಂಥದ್ದು ಅವ್ರಿಗೆ ಕೂಡ ಅರಿವಿದೆ. ಹಾಗಾಗಿ ಅವರು ಕೂಡ ಭಯದಲ್ಲಿದ್ದಾರೆ.
ಬೆಳ್ತಂಗಡಿ ತಾಲೂಕಿನ ಅಲ್ಲಲ್ಲಿ ಗುಡ್ಡ ಕುಸಿತ ಉಂಟಾಗ್ತಾ ಇದೆ. ಬೆಳ್ತಂಗಡಿ ತಾಲೂಕಿನ shirlalu ಗ್ರಾಮದ ಅಂತರ್ಗಂಗೆಯಲ್ಲೂ ಕೂಡ ಈ ಒಂದು ಗುಡ್ಡ ಕುಸಿತ ಉಂಟಾಗಿರುವಂತದ್ದು. ಈ ಒಂದು ವಿಚಾರ ತಿಳಿದಾಗ ತಕ್ಷಣ ಈ ಸ್ಥಳಕ್ಕೆ ಬಂದಿದ್ದಾರೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ rakshithshivaram ಅವರು. ಸರ್, ನೀವು ಎಷ್ಟು ಗಂಟೆಗೆ ಬಂದ್ರಿ, ಏನಾಗಿತ್ತು ನೀವು ಬಂದಂತ ಸಂದರ್ಭದಲ್ಲಿ ಏನಾಗಿತ್ತು ಇಲ್ಲಿ?
ನನಗೆ ಮಧ್ಯಾಹ್ನ ಇಲ್ಲಿಯ ಸ್ಥಳೀಕರಿಂದ ಒಂದು ಕರೆ ಬರ್ತದೆ. ಈಗ ಕೃಷ್ಣಪ್ಪ ಪೂಜಾರಿ ಅವರು ಆಮೇಲೆ ಚಿದಾನಂದ್ ಯಲ್ದಕ್ ಅವರು ಕರೆ ಮಾಡಿ, ಇಲ್ಲಿ ಗುಡ್ಡ ಕುಸಿತ ಉಂಟಾಗ್ತಿದೆ, ಇಲ್ಲಿ ಭಾಸ್ಕರ್ ಸಾಲಿಯನ್ ಅವರ ಮನೆ ಹತ್ರ ಒಂದು ಅನಾಹುತ ಉಂಟಾಗುವಂಥ ಪರಿಸ್ಥಿತಿ ಇದೆ, ದಯಮಾಡಿ ಬರಬೇಕು ಅಂತ ಹೇಳಿದಾಗ ನಾನು ತಕ್ಷಣ ತಹಸೀಲ್ದಾರ್ ಅವರ ಗಮನಕ್ಕೆ ಇದನ್ನು ತಂದೆ. ತಹಸೀಲ್ದಾರ್ ಅವರು ಕೂಡ ಇಲ್ಲಿಗೆ ಭೇಟಿ ಕೊಟ್ಟು ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ವಿಶೇಷವಾಗಿ ಮೆಸ್ಕಾಂನ ಲೈನ್ ಮ್ಯಾನ್ಗಳು ಬಂದು ಲೈನ್ನ ಶಿಫ್ಟಿಂಗ್ ಮಾಡಲಿಕ್ಕೆ ಅವರು ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೆ ಎಲ್ಲ ಬಂದೋಬಸ್ತನ್ನು ಮಾಡಿದ್ದಾರೆ. ಅದರೊಂದಿಗೆ ನಾಳೆ ಬಂದು ಈ ಲೈನ್ನ ಕಂಬನ ಸ್ಥಳಾಂತರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರೊಂದಿಗೆ ಎಲ್ಲ ಇಲ್ಲಿಯ ಪಂಚಾಯತ್ನವರು ಎಲ್ಲ ಬಂದಿದ್ದಾರೆ. ಆದರೆ PDO ಮಾತ್ರ ಇನ್ನೂ ಫೋನ್ ತೆಗಿತಾ ಇಲ್ಲ. ಒಬ್ಬರು PDO ಆಗಿ ಫೋನ್ನ ಸ್ವಿಚ್ ಆಫ್ ಮಾಡಿ ಇಟ್ಕೊಳ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ತಕ್ಷಣ ಅವ್ರನ್ನ ಅಮಾನತುಗೊಳಿಸ್ಬೇಕು. ಇವತ್ತು ರಾಜ್ಯದಲ್ಲಿ ಎಲ್ಲೆಲ್ಲಿ ಈ ಥರ ಪರಿಸ್ಥಿತಿ ಆಗ್ತಾ ಇದೆ, ಈ ಥರ ಮಳೆಯಿಂದ ಹಾನಿ ಆಗ್ತಾ ಇದೆ, ಎಲ್ಲ ಕಡೆ ಅಧಿಕಾರಿಗಳು ಧಾವಿಸ್ತಾ ಇದ್ದಾರೆ. ಸ್ವತಃ ಮುಖ್ಯಮಂತ್ರಿಗಳು ಕೂಡ ಬೇರೆ ಬೇರೆ ಜಿಲ್ಲೆಗಳಿಗೆ ಇವತ್ತು ಭೇಟಿ ಕೊಡ್ತಾ ಇದ್ದಾರೆ. PDOಗೆ ಇವಾಗಲೂ ನೀವು ಫೋನ್ ಮಾಡಿ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದಾರೆ. EO ಅವರು ಅವರ ಸಿಬ್ಬಂದಿಗಳಿಗೆ ಡೈರೆಕ್ಷನನ್ನು ಕೊಟ್ಟರು, ಅವರು ಎಲ್ಲ ಸಿಬ್ಬಂದಿಗಳು ಇಲ್ಲಿ ಬಂದಿದ್ದಾರೆ. ಆದರೆ PDO ಅವ್ರನ್ನ ಅಮಾನತುಗೊಳಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಎಲ್ಲಿ ಬೇಕಾದ್ರೂ ಅನಾಹುತ ಆಗ್ಬೋದು ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇನ್ನು 5 ದಿನಗಳ ಕಾಲ ಭಾರಿ ಮಳೆಯ ಸಂಭಾವನೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದ್ದಾರೆ. ಆದರೂ ಕೂಡ ಎಲ್ಲ ಅಧಿಕಾರಿಗಳು ಇಷ್ಟು ಸ್ಪಂದಿಸ್ತಾ ಇರುವಾಗ PDO phone ತೆಗಿರೋದು ಬಹಳ ನೋವಿನ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರೊಂದಿಗೆ ಮನೆಯವ್ರಿಗೂ ಕೂಡ ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ, ಸೇಫ್ ಜಾಗಕ್ಕೆ ಅವರು ಸ್ಥಳಾಂತರಗೊಳ್ಬೇಕು ಅಂತ ಈಗಾಗಲೇ ತಹಸೀಲ್ದಾರ್ ಅವರು ಬಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ವಿಶೇಷವಾದ ಧನ್ಯವಾದಗಳನ್ನು ಈ ಬೆಳ್ತಂಗಡಿಯ ಲೈನ್ ಮ್ಯಾನ್ಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲೋ ಅಲ್ಲಿ ಇಲ್ಲಿ ಸ್ವಲ್ಪ ಲೈನ್ ಮ್ಯಾನ್ಗಳ ಕಂಪ್ಲೇಂಟ್ ಇರ್ಬೋದು, ಆದರೆ ಬಹುತೇಕ ಲೈನ್ ಮ್ಯಾನ್ಗಳು ರಾತ್ರಿ ಹಗಲು ಜನರ ಸಂಕಷ್ಟಕ್ಕೆ ಧಾವಿಸ್ತಾ ಇದ್ದಾರೆ. ಅವರು ಕರೆ ಮಾಡಿದ ತಕ್ಷಣ ಲೈನ್ ಮ್ಯಾನ್ಗಳು ಬಂದು ಅಲ್ಲಿ ಸ್ಪಂದನೆಯನ್ನು ಕೊಡ್ತಿದ್ದಾರೆ. ಎಲ್ಲ ಅಧಿಕಾರಿಗಳು, ಇಲ್ಲಿಯ ಸೆಕ್ರೆಟರಿ ಅವರಾಗಿರ್ಬೋದು, ಎಲ್ಲ ಅಧಿಕಾರಿಗಳು, ಇಲ್ಲಿಯ ಪಂಚಾಯತ್ನ ಸದಸ್ಯರುಗಳು ಎಲ್ಲರೂ ಬಂದಿದ್ದಾರೆ. ಅವರ ಒಳ್ಳೆ ಸ್ಪಂದನೆಯನ್ನು ಕೊಡ್ತಿದ್ದಾರೆ. ಜನರ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎಲ್ಲರೂ ಜನರಿಗೆ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಇನ್ನು ದಿಡುಪೆಯಲ್ಲೂ ಕೂಡ ಈ ರೀತಿಯಾದ ಒಂದು ಘಟನೆಗಳು ನಡೆದಿದೆ.
ಹೌದು,
ಎರಡು ಮನೆಗೆ ಪಕ್ಕದಲ್ಲೇ ಗುಡ್ಡ ಕುಸಿದಿರುವಂಥದ್ದು. ಅಲ್ಲಿಗೆ ನಾವು ಭೇಟಿ ಕೊಟ್ಟಿದ್ರೆ ಅದ್ರ ಬಗ್ಗೆ ಏನಾದ್ರು?
ಈಗ ಅಲ್ಲಿಗೂ ಬೆಳಿಗ್ಗೆ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ. ಅದಕ್ಕೆ ಏನೇನು ಆಗಬೇಕು, ಅಲ್ಲಿ ಎಸ್ಟಿಮೇಷನ್ ಏನೇನು ಮಾಡಬೇಕು ಎಲ್ಲ ಮಾತಾಡಿ ಅದಕ್ಕೆ ಸರಿಯಾದ ಪ್ರತಿಕ್ರಿಯೆಯನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಈಗ ಇಲ್ಲಿ ಇವತ್ತು ತಹಸೀಲ್ದಾರ್ ಅವರು ಬಂದು PRD department ಅವ್ರನ್ನ, ಇಂಜಿನಿಯರ್ಗಳನ್ನ ಇಲ್ಲಿ ಕರೆಸಿ ನಾಳೆ ನೋಡಿಸಿ ಒಂದು ನಮ್ಮ ಯಾವುದಾದ್ರೂ ಒಂದು ಅನುದಾನದಲ್ಲಿ ಸ್ಥಳೀಕರ ಜೊತೆ ಇಲ್ಲಿ ಮನೆಯವ್ರ ಜೊತೆ ಅವರು ಸೇರಿಕೊಂಡು ಇಲ್ಲೊಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಬೇಕು ಅಂತ ಕೂಡ ಈಗ ಮಾತಾಡ್ಬಿಟ್ಟು ಹೋಗಿದ್ದಾರೆ. ಎಲ್ಲರೂ ನಾವು ಕೈ ಜೋಡಿಸಿ ಈ ಪ್ರಕೃತಿ ವಿಕೋಪದ ವಿರುದ್ಧ ನಾವು ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕಂಡುಕೊಳ್ಬೇಕಾಗ್ತದೆ.
ಸರ್, ಈಗ ನಿಮ್ಮದೇ ಸರ್ಕಾರ ಇದೆ, ಬೆಳ್ತಂಗಡಿ ತಾಲೂಕಿಗೆ ಏನಾದರೂ ಈ ಕುರಿತಂತೆ ಈ ಗುಡ್ಡ ಕುಸಿತ ಆಗಿರ್ಬೋದು ಅಥವಾ ಮಳೆಯಿಂದ ಹಾನಿ ಆಗ್ತಾ ಇರುವಂತಹ ಒಂದು ಕೆಲವು ಪ್ರಕರಣಗಳು ನಡೀತಾ ಇದೆ, ಸರ್ಕಾರದ ಮಟ್ಟದಲ್ಲಿ ಏನು ತರಲಿಕ್ಕೆ ನೀವು ಇಷ್ಟಪಡ್ತೀರಾ?
ನಾನು ಶುಕ್ರವಾರ ಸನ್ಮಾನ್ಯ ಮುಖ್ಯಮಂತ್ರಿಯವರನ್ನ ಕೂಡ ಭೇಟಿ ಮಾಡಿ ಒಂದು ನಮ್ಮ ಮುಂಡಾಜೆ ಭಾಗದಲ್ಲಿ 3 ಬ್ರಿಡ್ಜ್ಗಳು ಹಾನಿಗೊಳಗಾಗಿದೆ. ಕಾಡಬಾಗಿಲು ನಮ್ಮ ಇಲ್ಲಿ ನಮ್ಮ ಕುತ್ಲೂರಿನ ಹತ್ರ ಇರುವ ಒಂದು ಬ್ರಿಡ್ಜ್ಗೆ ಹಾನಿಯಾಗಿದೆ. ಮತ್ತು ಮರೋಡಿಯ ಒಂದು ಬ್ರಿಡ್ಜು, ನಮ್ಮ ಗುರಿಪಳ್ಳದ ಒಂದು ಬ್ರಿಡ್ಜು, ಈ 3 ಬ್ರಿಡ್ಜ್ಗಳ ಎಲ್ಲ ಈ 5 ಬ್ರಿಡ್ಜ್ಗಳ ವಿಚಾರವಾಗಿ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದಿದ್ದೇನೆ. ಯಾವುದಾದ್ರೂ ವಿಶೇಷ ಅನುದಾನದಲ್ಲಿ ಈ ಬ್ರಿಡ್ಜ್ಗಳಿಗೆ ಸೂಕ್ತವಾದ ಪರಿಹಾರ ಮತ್ತು ಹೊಸ ಬ್ರಿಡ್ಜ್ಗಳ ನಿರ್ಮಾಣಕ್ಕೆ ಅನುದಾನವನ್ನು ಒದಗಿಸಬೇಕು ಅಂತ ಈಗಾಗಲೇ ಕೇಳ್ಕೊಂಡಿದ್ದೇನೆ. ಅದರೊಂದಿಗೆ ಒಂದಷ್ಟು ನಮ್ಮ ಏನು ಕಿಂಡಿ ಅಣೆಕಟ್ಟುಗಳಿದೆ, ಆ ಕಿಂಡಿ ಅಣೆಕಟ್ಟುಗಳಿಗೆ ಯಾವುದೇ ಪಕ್ಕದಲ್ಲಿ ಯಾವುದೇ ಗಾರ್ಡ್ ಆಗಲಿ ಏನೂ ಇಲ್ಲ. ಅದರಿಂದ ಮಕ್ಕಳು ಕ್ರಾಸ್ ಮಾಡುವಾಗ ನದಿಗಳ ರಭಸದಿಂದ ಅನಾಹುತಗಳು ಉಂಟಾಗುವಂಥ ಸಾಧ್ಯತೆ ಇದೆ. ಆದ್ದರಿಂದ ಅದಕ್ಕೂ ಕೂಡ ಸೂಕ್ತವಾದ ಪರಿಹಾರವನ್ನು ಕೊಡಬೇಕು. ಅಲ್ಲಲ್ಲಿ ಕಾಲ್ನಡಿಗೆ ಸೇತುವೆಗಳು ಕುಸಿಯುವಂಥ ವಿಚಾರಗಳು, ಚಾರ್ಮಾಡಿಗೆ ಭೇಟಿ ಕೊಟ್ಟಿದ್ದೆ, ಬೆಳಿಗ್ಗೆ ಚಾರ್ಮಾಡಿಗೆ ಭೇಟಿ ಕೊಟ್ಟೆ, ಅಲ್ಲಲ್ಲಿ ಸಣ್ಣ ಸಣ್ಣ ಕಾಲ್ನಡಿಗೆ ಸೇತುವೆಗಳು ಕುಸಿತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೆಲ್ಲದಕ್ಕೂ ಒಂದು ಪರಿಹಾರ, ಒಂದು ಯಾವುದಾದ್ರೂ ಒಂದು ವಿಶೇಷ ಅನುದಾನದಲ್ಲಿ ಅದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು ಅಂತ ಮುಖ್ಯಮಂತ್ರಿಯಲ್ಲಿ ಒಂದು ಮನವಿಯನ್ನು ಇಟ್ಟಿದ್ದೇನೆ.
ಇವಿಷ್ಟು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ rakshithshivaram ಅವರ ಮಾತು. ಅದರ ಜೊತೆಗೆ ಈ ಮಣ್ಣು ಯಾವ ರೀತಿ ಕುಸಿದಿದೆ ಅಂತ ಹೇಳಿದ್ರೆ ಅವರ ಮನೆಯವರಿಗೆ ಈಗ ಈ ಮನೆಯವರಿಗೆ ಆತಂಕ ಉಂಟಾಗಿದೆ. ಮನೆಯವರು ಇವತ್ತು ನಿದ್ರೆ ಮಾಡ್ಲಿಕ್ಕೂ ಹೆದರುವಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಯಾವ ರೀತಿಯಾಗಿ ಗುಡ್ಡ ಕುಸಿತ ಉಂಟಾಗಿತ್ತು ಅನ್ನೋದನ್ನ ಅವರ ಮಾತಲ್ಲೇ ಕೇಳೋಣ. ನಮ್ಮ ಜೊತೆ ಮನೆಯ ಮಾಲೀಕರಾಗಿರುವಂತಹ ಭಾಸ್ಕರ್ ಸಾಲೇನ್ ಅವರಿದ್ದಾರೆ. ಸರ್, ಎಷ್ಟೊತ್ತಿಗೆ ಈ ಘಟನೆ ನಡೀತು, ಹೇಗಿತ್ತು ಸರ್ ಇದೊಂದು ಗುಡ್ಡ ಕುಸಿತ ಅಂತ?
ಮೊನ್ನೆ ಬುಧವಾರ ಮತ್ತು ಗುರುವಾರ 2 ದಿವಸ ಸತತವಾಗಿ ಸುರಿದಂಥ ಮಳೆಯಿಂದ ಶುಕ್ರವಾರ ಬೆಳಗ್ಗೆ ಭೂಮಿ ಕುಸಿಲಿಕ್ಕೆ ಪ್ರಾರಂಭ ಆಯಿತು. ಒಂದು ಹಂತ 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 ಹಂತವಾಗಿ ಅದು ಕುಸಿತ ಕುಸಿತ ಈಗ ಜಾರ್ತಾ ಜಾರ್ತಾ ಮನೆಯ ಫೌಂಡೇಶನ್ ಹತ್ತಿರ ಬಂದು ನಿಂತಿದೆ. ಬಹುಶಃ ಸ್ವಲ್ಪ ಮಳೆ ಕಡಿಮೆ ಆದ ಕಾರಣ ಈಗ ಸ್ವಲ್ಪ ಅದು ಇನ್ನೂ ಒತ್ತಡ ಕೊಡುವಂಥದ್ದು ಸ್ವಲ್ಪ ಕಮ್ಮಿ ಆಗಿದೆ. ಇವತ್ತಿನ ಪರಿಸ್ಥಿತಿ ನೋಡಿದರೆ ಬಹಳಷ್ಟು ಮಳೆ ಬರುವಂಥ ಲಕ್ಷಣ ಕಾಣ್ತಿದೆ. ಹೀಗೆ ಮುಂದುವರಿದರೆ ಮತ್ತೆ ಇಡೀ ಗುಡ್ಡ ಕುಸಿದು ನಮ್ಮ ಮನೆಗೆ ಬೀಳುವಂಥ ಚಾನ್ಸಸ್ ಇದೆ.
ಸರ್, ಈಗ ಮರಗಳು ಬೇಕಾದಷ್ಟು ಮರಗಳಿದೆ. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಾದರೂ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಏನಾದರೂ ಈ ಮರಗಳನ್ನು ತೆರವು ಮಾಡ್ಲಿಕ್ಕೆ ಏನಾದರೂ ಅನುಮತಿಯನ್ನು ಕೇಳಿದ್ರೆ?
ಹೌದು, ಈಗ ಅವರು ಮೊನ್ನೆ ನಮ್ಮ ಮನೆ ಹಿಂದಿಗ ಏನು ಗುಡ್ಡ ಕುಸಿತ ಆಯ್ತಲ್ಲ, ಅಲ್ಲೇ ಎಲೆಕ್ಟ್ರಿಕ್ ಕಂಬಗಳಿತ್ತು. ಎಲೆಕ್ಟ್ರಿಕ್ ಕಂಬಗಳ ಮೇಲೆ ಮರ ಬಿದ್ದಿದೆ. ಆ ಮರಗಳನ್ನು ತೆರವುಗೊಳಿಸುವ ಸಂದರ್ಭದಲ್ಲಿ ಅವರು ಈ ಮನೆಗೆ ಬಂದಿದ್ದಾರೆ. ಆ ಫಾರೆಸ್ಟ್ ಗಾರ್ಡ್ನವರೆಲ್ಲ ಬಂದಿದ್ದಾರೆ, ಬಂದು ನೋಡಿಕೊಂಡು ಹೋಗಿದ್ದಾರೆ. ಆ ನಂತರ ಅವ್ರು ನಮಗೆ ಕಾಂಟ್ಯಾಕ್ಟ್ ಸಿಕ್ಕಿಲ್ಲ. ಅವ್ರು ಏನು ಬಂದು ನಮ್ಮ ಕಾಂಟ್ಯಾಕ್ಟ್ ಮಾಡಲಿ ಮತ್ತು ಅವ್ರು ನಾನು ಕಾಂಟ್ಯಾಕ್ಟ್ ಮಾಡಲಿಲ್ಲ. ಹಾಗಂತ ಒಂದಷ್ಟು ಮಳೆ ಎಲೆಕ್ಟ್ರಿಕ್ ಕಂಬಗಳ ಮೇಲೆ ಬೀಳುವಂಥ ಮರಗಳನ್ನು ನಾವೇ ಸ್ಥಳೀಯರು ಸೇರಿಕೊಂಡು ತೆರವುಗೊಳಿಸಿದ್ದೇವೆ.
ಈಗ ತಹಶೀಲ್ದಾರ್ ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿದ್ರು. ಏನ್ ಭರವಸೆಯನ್ನ ನೀಡಿದ್ರು ತಹಶೀಲ್ದಾರ್ ಅವರು?
ಅವರು ತಹಶೀಲ್ದಾರ್ ಬಂದವರು ಏನು ಮಾಡಿದ್ರು ಅಂತ ಹೇಳಿದಾರೆ ಅಂತ ಹೇಳಿದರೆ, ಈಗ ಅಪಾಯ ಸ್ಥಿತಿ, ಈ ಮನೆಯಲ್ಲಿ ಕೂತ್ಕೊಳ್ಳುವಂಥ ಅಪಾಯ ಸ್ಥಿತಿ ಇದೆ, ಮನೆಯನ್ನು ಖಾಲಿ ಮಾಡೋದೇ ಒಳ್ಳೆಯದು, ಮತ್ತು ಅದಕ್ಕೆ ತಡೆಗೋಡೆ ಮಾಡಬೇಕು. ಪಂಚಾಯತ್ ಅವರಿಗೆ ಅವರು ಅನುಮತಿ ಆದೇಶವನ್ನು ಮಾಡಿದ್ದಾರೆ. ಅದಕ್ಕೆ ಚರನ್ನು ತಂದು ಅದಕ್ಕೆ ಗೋಣಿ ಚೀಲದಲ್ಲಿ ತುಂಬಿಸಿಕೊಂಡು ಅಟ್ಟಿ ಹಾಕಿ ಆ ಮನೆಗೆ ಇನ್ನಷ್ಟು ಒತ್ತಡ ಕೊಡೋದನ್ನು ತಡೆಯುವಂಥ ಕೆಲಸ ಮಾಡಬೇಕು ಅಂತ ಹೇಳೋದನ್ನು ಪಂಚಾಯತಿಯವರಿಗೂ ಹೇಳಿದ್ದಾರೆ. ಮನೆ ಖಾಲಿ ಮಾಡಬೇಕು ಅಂತ ಹೇಳೋದನ್ನು ನಮಗೆ ಕೂಡ ಅವರು ಸೂಚನೆ ಕೊಟ್ಟಿದ್ದಾರೆ.
ಇವಿಷ್ಟು ಮನೆಯ ಮಾಲೀಕರ ಮಾತು. ಈಗ ನಮ್ಮ ಜೊತೆ ಸ್ಥಳೀಯರೊಬ್ರು ಇದ್ದಾರೆ. ಸರ್, ನೀವು ಎಷ್ಟು ಗಂಟೆಗೆ ಇಲ್ಲಿ ಬಂದ್ರಿ? ಏನಾಗಿತ್ತು ನೀವು ಬಂದಂತ ಸಂದರ್ಭದಲ್ಲಿ?
ನಾನಿಲ್ಲಿ ಒಂದು 3:30 ಅಂದಾಜು ಬಂದಿದ್ದೆ. ಬರುವಾಗ ಗುಡ್ಡ ಅರ್ಧದಿಂದ ಜರಿದುಂಟು. ಅದು 40 ಫೀಟ್ ಅಂದಾಜು, 40-60 ಫೀಟ್ ಉಂಟು. ಅದು ಕೆಳಗೆ ಬೀಳುವಾಗ ಈಗ ಒಸರು ನೋಡಿ, ಕೆಳಗಿಂದಲೇ ಅಲ್ಲಿ ಒಸರು ಬರ್ತಾ ಉಂಟು ಬೋರ್ವೆಲ್ ನೀರಿನಾಗಿ. ಅಂದರೆ ವೆರಿ ಡೇಂಜರಸ್ ಪೊಸಿಷನ್ ಇದು. ಆದಕ್ಕೆ ಬೇಗ ಗವರ್ಮೆಂಟ್, ನಮ್ಮ ಸರ್ಕಾರ ಇದಕ್ಕೆ ಒಂದು ಮುತುವರ್ಜಿ ವಹಿಸಿ ಈಗ ಮಳೆಗಾಲಕ್ಕೆ ಆಗುವ ಎಂಥದ್ದು ಸಾಮಾನ್ಯ ಟೆಂಪರರಿ ಏನಾದ್ರು ಮಾಡಿ ಆ ನಮ್ಮ ಭಾಸ್ಕರ್ ಸಾಲಿನ ಮನೆಯನ್ನು ಉಳಿಸಿಕೊಡ್ಬೇಕಾಗಿ ನಾವು ಅವರ ಪರವಾಗಿ ಕೇಳಿಕೊಳ್ತೇವೆ.
ಸೊ ಮತ್ತೊಬ್ರು ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ. ಸರ್, ಎಷ್ಟು ಗಂಟೆಗೆ ಈ ಒಂದು ಘಟನೆ ನಡೀತು? ನೀವು ಆತ್ಮೀಯರಾಗಿದ್ದಾರೆ, ಅವರ ಆತ್ಮೀಯರು ಅಂತ ಗೊತ್ತಾಯ್ತು. ಸೊ ಏನಾಗಿತ್ತು ನೀವು ಬಂದಂತ ಸಂದರ್ಭದಲ್ಲಿ?
ನಮಗೆ ಸುದ್ದಿ ಸಿಕ್ಕಿದ್ದೇ ಇವತ್ತು 3 ಗಂಟೆಗೆ. 3 ಗಂಟೆಗೆ ಗೊತ್ತಾದ ತಕ್ಷಣ ನಾನು ಮತ್ತು ರೋನಿ ಚಂದನ್ ಕುಮಾರ್ ಅಂತ ನಾವಿಬ್ಬರು ಕೂಡ ಜೊತೆಯಾಗಿ ಈ ಜಾಗಕ್ಕೆ ಬಂದು ನೋಡುವಾಗ ನಮಗೆ ಒಂದು ಕ್ಷಣ ಅವಾಕಾಗಿ ಹೋಗಿದ್ದೇವೆ. ಯಾಕೆಂದರೆ ಅಂಥ ಒಂದು ಚಿತ್ರಣ ಇಲ್ಲಿದೆ. ನಾನು ಆವಾಗಲೇ ಹೇಳಿದೆ, ಇದಕ್ಕೆ ಸಂಬಂಧಪಟ್ಟವರು ಯಾರು ಬರಲಿಲ್ವಾ, ನೀವು ತಿಳಿಸ್ಲಿಲ್ವಾ ಅಂತ ಕೇಳಿದಾಗ ಬಂದಿದ್ದಾರೆ, ಗ್ರಾಮ ಪಂಚಾಯತ್ನವ್ರು ಬಂದಿದ್ದಾರೆ, ನೋಡ್ಕೊಂಡು ಹೋಗಿದ್ದಾರೆ. ಮತ್ತೆ ತಹಶೀಲ್ದಾರ್ ಅವರಿಗೆ ತಿಳಿಸ್ಲಿಲ್ವಾ, ಅವ್ರು ತಿಳಿಸ್ಲಿಲ್ವಾ, ಅದೇನೋ ಗೊತ್ತಿಲ್ಲ ಅಂತ ಹೇಳಿದರು. ತಕ್ಷಣ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, rakshithshivaram ಇವರು KPCC ಹೌದು ಪ್ರಧಾನ ಕಾರ್ಯದರ್ಶಿ, ಅವರಿಗೆ ತಕ್ಷಣ ನಾನು ಫೋನ್ ಮಾಡಿ ಇಲ್ಲೇ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ಅವರಿಗೆ ಕಳಿಸಿದೆ. ಅದನ್ನು ನೋಡಿದಾಗ ಅವರಿಗೂ ಕೂಡ ತುಂಬ ಗಾಬರಿ ಆಯಿತು. ತಕ್ಷಣ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಅವರನ್ನು ಸಂಪರ್ಕಿಸಿ ಅವರನ್ನು ಇಲ್ಲಿ ಬರುವುದಕ್ಕೆ ಹೇಳಿ, ತಹಶೀಲ್ದಾರ್ ಬಂದರು, ಮತ್ತು AW ಇವರಿದ್ದಾರೆ, ಮತ್ತು AE ಇದ್ದಾರೆ, ಅವರು ಕೂಡ ಎಲ್ಲ ಬಂದು ಈ ಜಾಗಕ್ಕೆ ಬಂದು ಸೂಕ್ತ ಪರಿಹಾರವನ್ನು ಒದಗಿಸುವಂಥ ವ್ಯವಸ್ಥೆಯನ್ನು ಆಶ್ವಾಸನೆ ಕೊಟ್ಟಿದ್ದಾರೆ, ಮಾಡುವಂತ ಹೇಳಿದ್ದಾರೆ. ಈಗಾಗಲೇ ಸದ್ಯಕ್ಕೆ ಈ ಸ್ಯಾಂಡ್ ಬ್ಯಾಗ್ ಹಾಕಿ ಸದ್ಯದ ಒಂದು ವ್ಯವಸ್ಥೆ, ಮತ್ತು ಇಲ್ಲಿ ಬೇರೆ ಏನು ಸದ್ಯದ ವ್ಯವಸ್ಥೆ ಮಾಡುವಾಗಿಲ್ಲ. ಮತ್ತು ಎಲೆಕ್ಟ್ರಿಕ್ ವ್ಯವಸ್ಥೆಯನ್ನು ಇವರಿಗೆ ಮೆಸ್ಕಾಂ ಇಲಾಖೆಯವರಿಗೆ ಹೇಳಿ ಅದನ್ನು ಕೂಡ ವ್ಯವಸ್ಥೆ ಮಾಡುವಂತ ಹೇಳಿದ್ದಾರೆ. ಆ ಒಂದು ಭರವಸೆ ಕೊಟ್ಟಿದ್ದರಿಂದಾಗಿ ನಮಗೂ ಕೂಡ ತೃಪ್ತಿಯಾಗಿದೆ. ಇನ್ನು ಏನು ಅಂತ ಹೇಳಿದ್ರೆ, ಈ ರಾತ್ರಿ ಹೊತ್ತು ಈ ಏನಾಗ್ಬೋದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ರಾತ್ರಿ ಹೊತ್ತು ಈ ಮನೆಯಲ್ಲಿ ವಾಸ ಮಾಡೋದು ಬೇಡ, ನೀವು ಬೇರೆ ಎಲ್ಲಿಯಾದರೂ ಇರುವುದು ಒಳ್ಳೆಯದು ಅನ್ನುವಂಥ ಒಂದು ಸಲಹೆಯನ್ನು ತಹಶೀಲ್ದಾರ್ ಅವರು ಕೂಡ ಕೊಟ್ಟರು, rakshithshivaram ಕೂಡ ಕೊಟ್ಟರು. ಆದ್ದರಿಂದಾಗಿ ಸ್ಥಳೀಯ ಇಲ್ಲಿ ರೋಹಿಣಿ ಚಂದನ್ ಅವರಿದ್ದಾರೆ, ಅವ್ರ ಮನೆ ಒಂದು ಖಾಲಿ ಇದೆ, ಅವ್ರ ಮನೆಯಲ್ಲಿ ಇವರು ರಾತ್ರಿ ವಾಸ್ತವ್ಯ ಮಾಡೋದು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಆದ್ದರಿಂದ ನಮಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸಿದಂತಹ ನಮ್ಮ Rakshith Shivaramರವರಿಗೆ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ.
ಸೊ ಇದು ಸ್ಥಳೀಯರ ಮಾತಾಗಿದೆ. ಇನ್ನು ಪಂಚಾಯತಿ ಅಧ್ಯಕ್ಷರಿದ್ದಾರೆ ನಮ್ಮ ಜೊತೆ. ಮೇಡಮ್, ನೀವು ಬಂದು ಭೇಟಿ ಕೊಟ್ಟಿದ್ದೀರಿ ಅಂತ ಹೇಳಿದ್ರು, ಆದ್ರೆ ಯಾವ ರೀತಿಯ ಕ್ರಮಗಳನ್ನು ನೀವು ಕೈಗೊಂಡಿದ್ದೀರಿ ಅಂತ ಇದಕ್ಕೆ ಸಂಬಂಧಪಟ್ಟಂತೆ?
ನನಗೆ ಯಾರು ತಿಳಿಸಿಲ್ಲ. ನಾನು ವಾಟ್ಸಪ್ಪಲ್ಲಿ ವಿಡಿಯೋ ನೋಡಿದೆ. ನೋಡುವಾಗ ನನ್ನ PDOಗೆ ಹೇಳಿದೆ, ಮೇಡಮ್ ನಮ್ಮ ಶಿರ್ಲಾಲಿನಲ್ಲಿ ಈ ರೀತಿ ಆಗಿದೆ ಅಂತ. ಹಾಗೆ ನಾನು ಹೋಗಿ ನೋಡ್ತೇನೆ, ಸ್ಪಾಟಿಗೆ ಹೋಗಿ ನೋಡ್ತೇನೆ ಅಂತ ಹೇಳಿದರು. ಹಾಗೆ ನಮ್ಮ ಸೆಕ್ರೆಟರಿ ಮತ್ತು PDO ಬಂದು ನೋಡಿದರು. ನನಗೆ ಬಂದು ನಮ್ಮ ಹತ್ರ ಬರಲಿಕ್ಕೆ ಆಗಲಿಲ್ಲ ಅವತ್ತು, ನಿನ್ನೆಲ್ಲ ಮೊನ್ನೆ. ಇವತ್ತು
ಈಗ PDO ಬರಲಿಲ್ಲ ಅನ್ನುವಂಥ ಒಂದು ಆರೋಪವನ್ನ ಈಗಲೂ ಮಾಡಿದ್ರಲ್ವಾ ಇಲ್ಲಿ?
ಸರಿ ಸರಿ, ಅದು ಏನು ಅಂತ ನನಗೀಗ ಗೊತ್ತಿಲ್ಲ. ಅಂದರೆ ಮೊನ್ನೆ ಬಂದು ನೋಡಿದ್ದಾರೆ. ಮತ್ತೆ ಅಂತಂದರೆ ನಾನು ಇವಾಗ ಸ್ಥಳಕ್ಕೆ ಬಂದು ಭೇಟಿ ನೀಡಿದೆ. ನೀಡುವಾಗ ನನಗೆ ತಹಶೀಲ್ದಾರ್ ಹೇಳಿದರು, ನಿಮ್ಮ ಪಂಚಾಯತಿನಿಂದ ಕೂಡ ಸಹಾಯ ಮಾಡಬೇಕಂತ. ಅಂದರೆ ನಮಗೆ ಈಗ ಪ್ರಕೃತಿ ವಿಕೋಪಕ್ಕಂತ SC STಗೆ ಹೊರತು ಬೇರೆ ನಮ್ಮ OBCಗೆ ಏನು ಕೊಡಲಿಕ್ಕೆ ಬರುವುದಿಲ್ಲ ನಮ್ಮ ಸ್ವಂತ ನಿಧಿಯಿಂದ. ಮತ್ತು ಕಂದಾಯ ಇಲಾಖೆಗೆ ಕೂಡ ನಾವು ಒತ್ತಾಯ ಮಾಡ್ತೇವೆ ನಮ್ಮ ಪಂಚಾಯತ್ ಮುಖಾಂತರ, ಅವರಿಗೆ ಒಂದು ಸಹಾಯ ಮಾಡಿ ಅಂತೇಳಿ. ಮತ್ತು ಏನಾದರೂ ಬೇರೆ ಇದ್ದರೆ ನಾವು ನೋಡ್ತೇವೆ ಅಂತ ಅದರ ಸಹಾಯ ಮಾಡಲಿಕ್ಕೆ ಆಗ್ತದಂತೇಳಿ ನಮ್ಮ ಮೂಲಕ ಅಷ್ಟೇ.
ಇದು shirlalu ಗ್ರಾಮದ ಅಂತರ್ಗಂಗೆಯಲ್ಲಿ ನಡೆದಿರುವಂತಹ ಗುಡ್ಡ ಕುಸಿತ ಪ್ರಕರಣ. ಇಂದು ಇವತ್ತು ಭಯದಿಂದ ಈ ಮನೆಯವರು ನಿದ್ದೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಇಲ್ಲಿನ ಗ್ರಾಮ ಪಂಚಾಯತ್ ಆಗಿರ್ಬೋದು, ಸ್ಥಳೀಯ ಆಡಳಿತ ಆಗಿರ್ಬೋದು, ಅದರ ಜೊತೆಗೆ ತಾಲೂಕು ಆಡಳಿತ ಆಗಿರ್ಬೋದು, ಇದಕ್ಕೆ ಬೇಕಾದಂತಹ ಕ್ರಮಗಳನ್ನ ಕೈಗೊಳ್ಳಬೇಕು. ಯಾಕೆಂತ ಹೇಳಿದ್ರೆ ಬೆಳ್ತಂಗಡಿ ತಾಲೂಕಿನಲ್ಲಿ ಅಲ್ಲಲ್ಲಿ ಗುಡ್ಡ ಕುಸಿದಂತಹ ಪ್ರಕರಣಗಳು ನಡೀತಾ ಇದೆ. ಕೂಡಲೇ ಎಚ್ಚೆತ್ತುಕೊಂಡು ತಾಲೂಕು ಆಡಳಿತ ಇದಕ್ಕೆ ಬೇಕಾದಂತಹ ಎಲ್ಲಾ ಕ್ರಮಗಳನ್ನ ಕೈಗೊಳ್ಳಬೇಕು. ಅಥವಾ ಇಂತಹ ಗುಡ್ಡ ಕುಸಿದಂತ ಆಗುವಂತಹ ಯಾವುದಾದ್ರೂ ಒಂದು ಲಕ್ಷಣಗಳು ಕಂಡು ಬಂದಲ್ಲಿ ಕೂಡಲೇ ಆ ಸ್ಥಳಕ್ಕೆ ಭೇಟಿ ನೀಡಿ ಬೇಕಾದಂತಹ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳುವ ಎಲ್ಲಾ ಕೆಲಸಗಳನ್ನ ತಾಲೂಕಾಡಳಿತ ಅದರ ಜೊತೆಗೆ ಸ್ಥಳೀಯ ಆಡಳಿತ ಮಾಡಬೇಕು ಎನ್ನುವಂತಹ ಕಳಕಳಿಯನ್ನ you plus ಮಾಡ್ತಾ ಇದೆ. ಕ್ಯಾಮರಾಮನ್ ಶ್ರೀಕಾಂತ್ ಜೊತೆ ಕಿರಣ್, shirlalu. ಇದು shirlalu ಗ್ರಾಮದ ಅಂತರ್ಗಂಗೆಯಲ್ಲಿ ನಡೆದಿರುವಂತಹ ಗುಡ್ಡ ಕುಸಿತ ಪ್ರಕರಣ. ಭಯದಿಂದ ಈ ಮನೆಯವರು ನಿದ್ದೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಇಲ್ಲಿನ ಗ್ರಾಮ ಪಂಚಾಯತ್ ಆಗಿರ್ಬೋದು, ಸ್ಥಳೀಯ ಆಡಳಿತ ಆಗಿರ್ಬೋದು, ಅದರ ಜೊತೆಗೆ ತಾಲೂಕು ಆಡಳಿತ ಆಗಿರ್ಬೋದು, ಇದಕ್ಕೆ ಬೇಕಾದಂತಹ ಕ್ರಮಗಳನ್ನ ಕೈಗೊಳ್ಳಬೇಕು.